ಎಸ್,
Kuttappa Maradi ಅಂತೇಳಿ ಕಾನೂನು ವಿದ್ಯಾರ್ಥಿ. ಮಹೇಶ್ ತಿಮ್ಮಾರೆಡ್ಡಿ ಅನ್ನೋರು ಸೌಜನ್ಯ ಪರವಾಗಿ ದನಿ ಎತ್ತಿದ್ದಾರೆ ಕಳೆದ ಹಲವು ವರ್ಷಗಳಿಂದ. ಅವರ ಅಕೌಂಟ್ಗೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಬರ್ತಾ ಇದೆ ಅಂತ ಹೇಳ್ತೀರಾ. ಜೊತೆಗೆ ಮಹೇಶ್ ತಿಮ್ಮಾರೆಡ್ಡಿ ಆದ ತಕ್ಷಣ ಗಿರೀಶ್ ಮಟ್ಟಣ್ಣವರು ಹೋರಾಟ ಮಾಡ್ ಅವ್ರು ಮಾಡ್ತಾರೆ. ಅವರು ಧರ್ಮಸ್ಥಳದ ಧರ್ಮಾಧಿಕಾರಿ ಮಂಜುನಾಥ್ ಅವ್ರನ್ನ ಕೆಳಗಿಳಿಸಬೇಕು ಅನ್ನುವಂಥ ಒಂದು ದುರುದ್ದೇಶದಿಂದ ಈ ಕೆಲಸಕ್ಕೆ, ಅಂದರೆ ಆ ಸೌಜನ್ಯ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ ಹೇಳ್ತಿರ್ತಾರೆ ಅಂತ ನೀವು ಹೇಳ್ತೀರಾ. ಜೊತೆಗೆ ಎಮ್ ಡಿ ಸಮೀರ್ ಅವರು ವಿಡಿಯೋಗಳನ್ನು ಮಾಡಿ ಆ ಸೌಜನ್ಯ ಪರವಾಗಿ ಏನಾದರೂ ಧ್ವನಿ ಎತ್ತ ಸಂದರ್ಭಗಳಲ್ಲಿ ನೀವು ಬಣ್ಣ ಬಣ್ಣದ ವಿಡಿಯೋಗಳನ್ನು ಮಾಡ್ತೀರಾ, ಕಟ್ಟುಕತೆಗಳನ್ನು ಹೇಳ್ತೀರಾ, ಎ ಐ ಮೂಲಕ ನಿಮ್ಮ ಬೆಟ್ಟಿಂಗ್ ಏನಾದರೂ ಇನ್ಫ್ಲುಯೆನ್ಸ್ ಮಾಡ್ಕೊಳ್ಳೋಕೆ, ದುಡ್ಡು ಮಾಡ್ಕೊಳ್ಳೋಕೆ ಈ ಥರದ ಕೆಲಸಗಳ ಕೈ ಹಾಕ್ತಿದ್ದೀರಾ ಅಂಥೇಳಿ ಈ ಸರ್ ಯಾರು ಸೌಜನ್ಯ ಪರವಾಗಿಕ್ಕಿಂತ ಸೌಜನ್ಯ ಪರವಾಗಿ ಇದ್ದಿದ್ದೀವಿ, ಆದರೆ ಧರ್ಮಸ್ಥಳದ ಧರ್ಮಾಧಿಕಾರನ ನಾವು ರಕ್ಷಣೆ ಮಾಡ್ಕೊಳ್ಳುತ್ತೀವಿ ಅಂತ ಹೇಳ್ಕೊಂತ ಯಾರು ಈ ಥರ ಈ ವ್ಯಕ್ತಿಗಳನ್ನು ಅಪಮಾನ ಮಾಡ್ತೀವಿ, ಅಪಮಾನ ಅಂತ ನಾನು ಕರೆಯಲ್ಲ, ಬಟ್ ಅವ್ರ ವಿರುದ್ಧವಾಗಿ ನೀವಿದ್ದೀರೋ, ನೀವು ಏನಾದರೂ ಧರ್ಮಸ್ಥಳದ ಧರ್ಮಾಧಿಕಾರಿಗೆ ಅಪಮಾನ ಆಗ್ತಿದೆ ಅಂತ ಸಂದರ್ಭಗಳಲ್ಲಿ ನೀವು ಇವ್ರ ವಿರುದ್ಧ ಯಾಕೆ ಕೇಸ್ಗಳನ್ನು ದಾಖಲೆ ಮಾಡೋದಾಗ್ಲಿ, ಇವ್ರ ವಿರುದ್ಧ ನೀವು ಯಾಕೆ ಕ್ರಮಗಳನ್ನು ಜಾಸ್ತಿ ತಗೊಳ್ತಿಲ್ಲ? ಅವರು ಎ ಐ ಮುಖಾಂತರ ಹೇಳ್ತಿದ್ದಾರೆ, ನೀವು ನೀವು ಅದಕ್ಕೆ ಸಮರ್ಥವಾದಂತಹ ಉತ್ತರವನ್ನು ಕೊಡೋಕೆ ನಿಮ್ಮ ಕೈಲಿ ಯಾಕೆ
ಇರಬೇಕಾದ ಜಾಗದಲ್ಲಿ ಮೆದುಳು ಅವರಿಗೆ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ.
ಆಗ್ತಿಲ್ಲ?
ಆಯ್ತು, ಯಾ ಯಾಕೆ ಇವ್ರ ವಿರುದ್ಧ
ಇವತ್ತು ಇವತ್ತು ಜನಸಾಮಾನ್ಯರೆಲ್ಲರೂ ಏನು ಮಾಡ್ತಾರೆ, ಆ
ಸಾಧಾರಣ ನೂ
ಪಾಯಿಂಟ್ ಟೇಕನ್.
ಕತೆಗಳನ್ನ ನಂಬ್ತಿದ್ದಾರೆ.
ಎಸ್ ಎಸ್.
ನಿಮ್ಮ ಪಾಯಿಂಟ್ ಅರ್ಥ ಆಯ್ತು. ಇವ್ರ ಮೇಲೆ ಯಾಕೆ ನೀವು ಕಾನೂನು ಪ್ರಕಾರವಾದ ಕ್ರಮ ತಗೊಳ್ಳೋದಿಲ್ಲ ಅಂತ
ಲೇ ಬಿಕ್ನಾಸಿ, ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್.
ಅದು ನಾವು ಸಾಮಾಜಿಕವಾಗಿ ಇದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈಗ ಮಾನನಷ್ಟ ಮೊಕದ್ದಮೆ ಹೆಚ್ಚು ಕಮ್ಮಿ ಒಂದು ನೂರು ಕೋಟಿಗೆ ಮೇಲೂ ಮಾಡಿದ್ದಾರೆ. ಕೋರ್ಟಿಂದ ಕೂಡ ಆದೇಶ ಬಂದರೂ ಕೂಡ ನಮ್ಮ ರಾಜ್ಯದಲ್ಲಿ ಪೊಲೀಸರು ಅವರ ವಿರುದ್ಧ ಕ್ರಮವನ್ನು ತಗೊಳ್ತಾ ಇಲ್ಲ.
ಅಳಬೇಡ, ನಿನ್ನೊಬ್ಬನ ಕಣ್ಣೀರನ್ನ ಈ ದೇಶದ ಕೊಳೆ ತೊಳೆ ಆಗಿದ್ರೆ ನಿನಗಿಂತ ಮುಂಚೆ ನಾನೇ ಹತ್ತಿ ಬಿಡ್ತಾ ಇದ್ದೆ.
ಈಗ ಅವರು ಭಾಷಣ ಮಾಡೋಕ್ಕಿಲ್ಲ ಅಂತೇಳಿ ಕೋರ್ಟ್ ಆದೇಶ ಇದ್ರೂ ಕೂಡ ಕೋರ್ಟ್ ಆದೇಶವನ್ನು ಇಲ್ಲಿ ಪಾಲನೆ ಮಾಡ್ತಾ ಇಲ್ಲ. ಇದು ಯಾಕಂತ ನನಗೂ ಗೊತ್ತಾಗ್ತಾ ಇಲ್ಲ.
ಸಬಾಸ್ ಕಣೋ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಅವ್ರ ಮೇಲೆ ಹತ್ತು ಕೋಟಿ, ಐದು ಕೋಟಿ, ಮೂರು ಕೋಟಿ ಈ ಥರದ ಒಂದು ಐವತ್ತರವತ್ತು ಸಂಸ್ಥೆಗಳಿಂದ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಿಂದಲೂ ಕೂಡ ಮಾನನಷ್ಟ ಮೊಕದ್ದಮೆಗಳನ್ನು ದಾಖಲು ಮಾಡಿದ್ರು. ಇವ್ರಿಗೆ ಧರ್ಮಸ್ಥಳದವ್ರ ಬಗ್ಗೆ ಏನೋ ತೀರ್ಪು ಬಂದರೆ ಇವರು ಅದು ವಿಜಯೋತ್ಸವ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಅವ್ರದ್ದು ಏನೋ ಕ್ಯಾನ್ಸಲ್ ಆಯಿತು ಹಂಗೆ ಹಿಂಗೆ ಅಂತೇಳಿ. ಇವ್ರ ಮೇಲೆ ಪೊಲೀಸ್ ಕ್ರಮ ತಗೊಳ್ಬೇಕಿದ್ರು ಕೂಡ ತಗೊಳ್ತಾ ಇಲ್ಲ. ಅದು ಯಾಕಂತ ನನಗೂ ಅರ್ಥ ಆಗ್ತಾ ಇಲ್ಲ.
ನಿಮ್ಮಂತವ್ರಿಗೆ ಇಲ್ಲೇ ಕುಯ್ಬೇಕು. ಇದೆಂಗೆ
ಚಿಂದಿ? ಇದುವರೆಗೂ ಬಂದಿರೋ ಪೊಲೀಸ್ ಸ್ಟೋರಿ ಹೀರೋಗಳೆಲ್ಲ ನಿಮ್ ಮುಂದೆ ಸತ್ರಣ.
ಕಾನೂನು ಪ್ರಕಾರದ ಹೋರಾಟ ಆಗ್ತಾ ಇದೆ.
ಅಂದ್ರೆ ಈಗ ಧರ್ಮ.
ಈಗ ಮೊನ್ನೆ ಸ್ಟೇ ತಂದುಬಿಟ್ರೆ ನೀವು ನನ್ನ ಮೇಲೆ ನೀವು ಬಾಯಿ ಬಂದು ಬೈ ಬೈಕೊಳ್ಳಿ, ನಾನು ಸುಮ್ಮನೆ ಕೂತ್ಕೊಬೇಕು. ನನ್ನ ಮೇಲೆ ನೀವು ಬೈಬಾರ್ದು ಅಂತೇಳಿ ನಾನು ಸ್ಟೇ ತರಬಾರ್ದು. ಸ್ಟೇ ತಂದರೆ ಎಲ್ಲರೂ ಬಾಯಿ ಮುಚ್ಚೋ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ಹೋರಾಟಗಾರರಿಗೆ ಬಹಿರಂಗವಾಗಿ ವೇದಿಕೆ ಮಾಡೋಣ ಬನ್ನಿ, ನೇರವಾಗಿ ಜನರ ಮುಂದೆ ನಾವು ಮಾತಾಡೋಣ, ನಿಮ್ಮ ಹತ್ರ ಎವಿಡೆನ್ಸ್ ಕೊಡಿ. ನೋಡಿ ಸರ್, ಈ ಫೋನನ್ನು ಇಟ್ಕೊಂಡು ಹೇಳ್ತಾರೆ, ಇಲ್ಲೇ ಇದೆ ಎವಿಡೆನ್ಸ್, ನನ್ನ ಹತ್ರ ತೋರಿಸ್ತೀನಿ ಅಂತ ಹೇಳಿದರು. ಎಲ್ಲಿದೆ ಅವರ ಎವಿಡೆನ್ಸು?
ನಮ್ಮ ಹತ್ರ ನೋಡಿದವರಿದ್ದಾರೆ, ಸಾಕ್ಷಿ ಇದೆ ಅಂತೇಳಿ ಹೇಳಿದರು. ಕೋರ್ಟಿಗೆ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟಿಗೆ ಸಾಕ್ಷಿಯನ್ನು ಕೊಡುವಂಥ ಅವಕಾಶಗಳಿವೆ, ಯಾಕೆ ಇವರು ಕೊಡಲಿಲ್ಲ? ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳದವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ನನ್ನ ಹತ್ರ ದಾಖಲಿದೆ ಅಂತೇಳಿ ಹೋರಾಟಗಾರ ಹೇಳ್ತಾನೆ. ಬಹಿರಂಗವಾಗಿ ಹೇಳ್ಬೋದಲ್ಲ, ಅದಕ್ಕೆ ಯಾರ ಅಡೆತಡೆ ಇದೆ? ಒಂದು ರೂಪಾಯಿ ಒಂದು ರೂಪಾಯಿ ಅವ್ರದ್ದು ಇನ್ವೆಸ್ಟ್ಮೆಂಟ್ ಇದ್ದಿದ್ದಿದ್ರೆ ನಿಮ್ಮ ಜೊತೆ ನಾನು ಬಂದು ಜೀತಕ್ಕೆ ನಿಲ್ತೀನಿ ಅಂತೇಳಿ ನಾನು ಬಹಿರಂಗವಾಗಿ ಸವಾಲು ಹಾಕಿದ್ದೀನಿ. ಇವತ್ತಿನ ತನಕ ನನ್ನನ್ನೊಂದು ಜೀತಕ್ಕೆ ಇಟ್ಕೋಬಹುದಲ್ಲ ಅವರು. ನನ್ನಲ್ಲಿ ಸಿಟ್ಟಿದೆ, ಅವನಿಗೆ ಹೊಡೀರಿ, ಖಾರದ ಪುಡಿ ಹಾಕಿ, ಕಲ್ಲು ಕುಟ್ಟಿ ಅಂತ, ಕಲ್ಲೆಸಿರಿ ಅಂತ ಹೇಳ್ತಾರಲ್ಲ, ಹಾಗಿದ್ರೆ ನನ್ನನ್ನು ಅವ್ರು ಜೀತಕ್ಕೆ ಇಟ್ಕೊಬೋದಲ್ಲ, ಪ್ರೂವ್ ಮಾಡಲಿ ಅಲ್ಲ.
ಅದೇ ಗುಡ್ ಕ್ವಶನ್.